ज्वलभालदेशं प्रातः स्मरामि ललिताम्बुजकल्पवल्ली रक्ताङ्गुलीयरसदङ्गुलिपल्लवान्।
ಗ್ರಾಮೀಣ ಪ್ರದೇಶಗಳು ಅಭಿವೃದ್ಧಿ ಹೊಂದಲು ಅಧಿಕಾರಿಗಳು, ಜನಪ್ರತಿನಿಧಿಗಳು ಪಕ್ಷ ಭೇದವಿಲ್ಲದೆ ಕೆಲಸ ಮಾಡಬೇಕು. ಸರ್ಕಾರದ ಯೋಜನೆಗಳ ಲಾಭ ಜನಸಾಮಾನ್ಯರಿಗೆ ತಲುಪಿಸಿದಾಗಲೇ ನೈಜ ಅಭಿವೃದ್ಧಿಯಾಗುತ್ತದೆ ಎಂದು ಸಿಸ್ಟರ್ ಅಲ್ಬಿನಾ ಹೇಳಿದರು. ಗೌರಿಬಿದನೂರು ತಾಲೂಕಿನ ಬೆಳಚಿಕ್ಕನಹಳ್ಳಿ ಗ್ರಾಮದಲ್ಲಿ ಬೆಂಗಳೂರಿನ ಮೌಂಟ್ ಕಾರ್ಮಲ್ ಪದವಿ ಕಾಲೇಜಿನ ಸಮಾಜಶಾಸ್ತ್ರ ವಿಭಾಗ, ಸಮಾನ ಅವಕಾಶ ಕೋಶ ಮತ್ತು 24 ಸ್ಪೋಕ್ಸ್ ಎನ್ಜಿಒ ಸಂಸ್ಥೆಯ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಅವಶ್ಯವಿರುವ ಕಲಿಕಾ ಸಾಮಗ್ರಿಗಳನ್ನು, ಕ್ರೀಡಾ ಉಪಕರಣಗಳನ್ನು ವಿತರಿಸಲಾಯಿತು. ಅದರ ಜೊತೆಗೆ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಋತುಚಕ್ರ ನೈರ್ಮಲ್ಯ ನಿರ್ವಹಣೆಯ ಆರೋಗ್ಯ ಸುಚಿತ್ವದ ಬಗ್ಗೆ ತರಬೇತಿ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ sister Prafulla, doctor Kalavathi, doctor Sophia Sharan, doctor Tirumalesha, doctor Varshali, Akhilesh, ಶಾಲೆಯ ಮುಖ್ಯೋಪಾಧ್ಯಾಯರಾದ ರಂಗಧಾಮಯ್ಯ ಭಾಗವಹಿಸಿ ಮತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು.
ವಿದ್ಯಾರ್ಥಿಗಳಿಗೆ ಅವಶ್ಯಕವಾಗಿರುವಂಥ ಶೈಕ್ಷಣಿಕ ಪಠ್ಯೋಪಕರಣಗಳನ್ನು ಜೊತೆಗೆ ಈ ಒಂದು ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಅವಶ್ಯಕವಾಗಿರುವಂಥ ಶೈಕ್ಷಣಿಕ ಪಠ್ಯೋಪಕರಣಗಳನ್ನು ಜೊತೆಗೆ ಈ ಒಂದು ಗ್ರಾಮೀಣ ಭಾಗದಲ್ಲಿ ವಾಸಿಸುವಂಥ ಮಹಿಳೆಯರಿಗೆ ವಿಶೇಷವಾಗಿ ಆರೋಗ್ಯದ ಬಗ್ಗೆ ಒಂದು ಅರಿವು ಮೂಡಿಸುವ
ವರದಿ ಚಿಕ್ಕತೀಕಹಳ್ಳಿ ಡಿ ಶಿವಕುಮಾರ್.
ಇದ್ದಾರೆ, ಟೀಚರ್ಸ್ ಇದ್ದಾರೆ, ನೀವೆಲ್ಲರೂ ಇದ್ದೀರಾ. ಮತ್ತೆ ನಮ್ಮ ಕುಟ್ಟಿ ಸ್ಟೂಡೆಂಟ್ಸು ಇಲ್ಲೇ ಇದ್ದಾರೆ. 24 ಸ್ಪೋಕ್ ಆರ್ಗನೈಸೇಷನ್ ನಮ್ಮ ಮೆಂಬರು ಇದ್ದಾರೆ. ಅಂಡ್ ನಮ್ಮ Mount Carmel college sociology association ಇಂದ ಎಲ್ಲ ಸ್ಟೂಡೆಂಟ್ಸು ಇಲ್ಲೇ ಇದ್ದಾರೆ. ಒಂದ್ ಚಪ್ಪಾಳಿ ಕೊಡಲ್ವಾ? ಇವತ್ತು ನಾನು ಅಫೀಫಾ ಮತ್ತು ನಾನು ಮಿತ್ರ.
ನಮ್ಮ ಉದ್ದೇಶ ಮಕ್ಕಳಿಗೆ ಸಂತೋಷ ಮತ್ತು ವಿದ್ಯೆಯ ಸಾಧನೆಗಳನ್ನು ನೀಡುವುದು, ಮಹಿಳೆಯರ ಆರೋಗ್ಯ ಮತ್ತು ಸುಖಕ್ಕಾಗಿ ಸಹಾಯ ಮಾಡುವುದು, ಹಾಗೆಯೇ ಸಮುದಾಯದೊಂದಿಗೆ ಆಳವಾದ ಸಂಬಂಧವನ್ನು ನಿರ್ಮಿಸುವುದು. ನಿಮ್ಮ ಉಪಸ್ಥಿತಿ.